ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇದು ನನ್ನ ಬುಧವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಅರ್ಲಿ ಮಾರ್ನಿಂಗ್ ಒಂದು 6:30 ಆಗಿದೆ. ನೋಡಿ, ಫಾಗ್ ಎಷ್ಟಿದೆ. ನಾವು ಇವತ್ತು ಹೋಗ್ತಾ ಇರೋದು ನಮ್ಮ ಆಂಟಿ ಮನೆಗೆ. ಆಂಟಿ ಅಂದರೆ ಅಮ್ಮನ ತಂಗಿ ಮನೆ. ಸೊ ಅಲ್ಲಿ ಹೋಗಿ ಅಲ್ಲಿಂದ ನಾವು, ನನ್ನ ತಂಗಿ ಈಗ ಪ್ರೆಗ್ನೆಂಟ್ ಇದ್ದಾಳೆ, ಸೊ ಅವಳನ್ನ ಕರ್ಕೊಂಡು ಮತ್ತೆ ರಿಟರ್ನ್ ನಮ್ಮ ಆಂಟಿ ಮನೆಗೆ ಬರಬೇಕು. ಸೊ ಹಾಗಾಗಿ ನಾವಿವಾಗ ಆಂಟಿ ಮನೆಗೆ ಹೋಗ್ತಿದ್ವಿ. ಅಲ್ಲಿ ಏನಕ್ಕೆ ಬಿಡಬೇಕಪ್ಪ ಅಂತಂದರೆ, ಈಗ ನನ್ನ ತಂಗಿಗೆ ಆಲ್ಮೋಸ್ಟ್ 8 ಮಂತ್ಸ್ ಕಂಪ್ಲೀಟ್ ಆಗಿ 9th ಮಂತಲ್ಲಿದೆ ಇವಾಗ. ಸೊ ನಾವು ಈ ಟೈಮಲ್ಲಿ ಒಳ್ಳೆ ದಿನ ನೋಡಿಕೊಂಡು ಗಂಡನ ಮನೆಗೆ ಹೋಗಿ ತವ್ರ ಮನೆಯಿಂದ ಒಂದು ಮೂರು ಜನ ಅಥವಾ ಐದು ಜನ ಮುತ್ತೈದೆಯರು ಹೋಗಿ ಕರ್ಕೊಂಡು ಬಂದು, ಆಮೇಲೆ ಯಾವ ದಿನ ನಮ್ಗೆ ಇಷ್ಟ ಆಗುತ್ತೋ ಆ ದಿನದಲ್ಲಿ ಸೀಮಂತ ಮಾಡ್ಕೋತೀವಿ. ಬಟ್ ಈ ಕರ್ಕೊಂಡು ಬರುವ ದಿನ ಏನಿದೆಯಲ್ಲ, ಈ ದಿನ ಮಾತ್ರ ಯಾವ ಟೈಮ್ ಚೆನ್ನಾಗಿದೆ, ಯಾವ ದಿನ ಚೆನ್ನಾಗಿದೆ ಅಂತ ನೋಡಿಕೊಂಡು ಹೋಗಿ ಕರ್ಕೊಂಡು ಬರೋದು. ನಾವು ಮೂರು ಜನ ಅಥವಾ ಐದು ಜನ ಅಷ್ಟೇ ಹೋಗೋದು ಮುತ್ತೈದೆಯರು, ಜಾಸ್ತಿ ಜನ ಹೋಗಲ್ಲ. ಸೊ ನೋಡಿ, ನಾವು ಅವ್ರ ಮನೆಗೆ ಬಂದ್ವಿ. ಎಲ್ಲ ಸಿಂಪಲ್ಲಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಕರ್ಕೊಂಡು ಬರೋದಿರುತ್ತೆ. ಮೂರು ಜನ ಅಥವಾ ಐದು ಜನ ಮುತ್ತೈದೆಯರು ಅರಿಶಿನ ಕುಂಕುಮ ಕೊಟ್ಟು ಅವಳಿಗೆ ಮೂರು ಅಥವಾ ಐದು ತಟ್ಟೆನ ಅವಳ ಕೈಲಿ ನಮಸ್ಕಾರ ಮಾಡಿಸಿ, ತಟ್ಟೆಗಳಂತಂದರೆ ಈ ಹೂವು, ಹಣ್ಣು, ಏನಾರು ಪದಾರ್ಥಗಳು, ಎಲೆ ಅಡಿಕೆ, ಈ ಥರದ್ದು ಏನಾದರೂ ಒಂದು ಮೂರು ತಟ್ಟೆಗಳನ್ನ ಇಟ್ಟು ನಮಸ್ಕಾರ ಮಾಡಿಸ್ತಾರೆ. ಸೊ ನಮಸ್ಕಾರ ಮಾಡಿಸಿ ಅಲ್ಲಿಂದ ತಾಯಿ ಮನೆಗೆ ಕರ್ಕೊಂಡು ಬರ್ತಾರೆ. ಹಾಗೆ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಅಂತ ನೀವು ಕೂಡ ನನಗೆ ತಿಳಿಸಿ. ನಮ್ಮ ಕಡೆ ಇದೇ ಥರ ಮಾಡೋದು. ಸೊ ಹೋಗಿ ಕರ್ಕೊಂಡು ಬಂದಮೇಲೆ ನಾವು ಆಮೇಲೆ ನಮಗೆ ಈ ಸಂಡೇಗಳೇ ಸೀಮಂತ ಮಾಡಿದ್ರೆ ಎಲ್ಲರೂ ಬರ್ತಾರೆ ಅಂತ ಸಂಡೇಸು ಸೀಮಂತ ಇಟ್ಕೊಳ್ತಾರೆ. ಇವತ್ತು ವಾಯ್ಸ್ ಕೊಡೋದಕ್ಕೂ ಸಹ ಆಗ್ತಿಲ್ಲ, ಫುಲ್ ಕೋಲ್ಡಾಗಿ ಬ್ಲಾಕ್ ಆಗಿಬಿಟ್ಟಿದೆ ಮೂಗೆಲ್ಲ. ಸೊ ಅದಕ್ಕೆ ವಾಯ್ಸ್ ಈ ಥರ ಇದೆ. ಯಾರಿಗಾದ್ರೂ ಇರಿಟೇಟ್ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ವಿಡಿಯೋನ ಫುಲ್ ನೋಡಿ. ಸೊ ಇಷ್ಟೆಲ್ಲ ಆದಮೇಲೆ ಗಂಡನ ಕೈಲಿ ಅರಿಶಿನ ಕುಂಕುಮ ಇಡಿಸ್ತಾರೆ. ಸೊ ಇಡಿಸ್ಬಿಟ್ಟು ಗಂಡ ಮತ್ತು ಅತ್ತೆ ಮಾವ ಏನಿರ್ತಾರಲ್ಲ, ಅವ್ರದ್ದು ಆಶೀರ್ವಾದ ತಗೊಳ್ತಾರೆ. ಸೊ ನನ್ನ ತಂಗಿನ ಇಲ್ಲಿ ನಮ್ಮಮ್ಮನ ಸ್ವಂತ ತಮ್ಮನಿಗೇನೆ ಕೊಟ್ಟಿರೋದ್ರಿಂದ ನಮ್ಮದು ಸ್ವಲ್ಪ ಹತ್ತಿರದ ರಿಲೇಟಿವ್ ಥರನೇ ಇರುತ್ತೆ. ಎಲ್ಲರೂ ತುಂಬ ಹತ್ತಿರದ ರಿಲೇಟಿವ್ಸೇ. ಅಲ್ಲಿರೋರೆಲ್ಲ ನಮ್ಮ ಮಾಮಂದಿರ ಹೆಂಡತಿಯರು, ಹಾಗೆ ಮಾಮಂದಿರ ತಂಗಿದಿರು, ಚಿಕ್ಕಮ್ಮಂದಿರು. ಸೊ ಇವರೇ ಇರೋದು. ನಾವು ಹೋಗೋ ಅಷ್ಟರಲ್ಲಾಗಲೇ ಅವರು ಪಲಾವು, ಪಾಯಸ, ಬಜ್ಜಿ, ಹೆಸರುಬೇಳೆ ಮೊಸರು ಬಜ್ಜಿ ಎಲ್ಲ ಮಾಡಿಟ್ಟಿದ್ರು. ಸೊ ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ನಮಗೆ ಊಟ ಏನು ಬೇಡ ಅನ್ನೋದಕ್ಕೆ ಟಿಫನ್ ಥರ ರೆಡಿ ಮಾಡಿ ಇಟ್ಟಿದ್ದರು. ಸೊ ಅವಳನ್ನ ಕರ್ಕೊಂಡು ನಾವು ಲಗ್ಗೆರೆಗೆ ಹೊರಟ್ವಿ. ಯಾವಾಗ ಬಂದರೂ ಈ ಗೊರಗುಂಟೆಪಾಳ್ಯದಲ್ಲಿ ಮಾತ್ರ ಜಾಮ್ ಯಾವಾಗಲೂ ಇದ್ದೇ ಇರುತ್ತೆ. ನನಗಂತೂ ಈ ಗೊರಗುಂಟೆಪಾಳ್ಯದಾಗ ಬರೋಕ್ಕೆ ಬೇಜಾರಾಗುತ್ತೆ, ಅಷ್ಟು ಜಾಮ್ ಇರೋದ್ರಿಂದ. ಸೊ ಅವಳನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಟು ನಾವು ನಮ್ಮ ಮನೆಗೆ ರಿಟರ್ನ್ ಬಂದ್ವಿ. ನನಗೆ ಆಫೀಸ್ ಕೆಲಸ ಇದೆ. ಪಾಪನ ಬೇರೆ ಅಮ್ಮನ ಹತ್ರ ಬಿಟ್ಟೋಗಿದ್ರಿಂದ ಬೇಗನೆ ರಿಟರ್ನ್ ಬಂದ್ವಿ. ಸೊ ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.